ಕೋಲಾರ ತಾಲೂಕಿನ ವೇಮಗಲ್ ಪಟ್ಟಣದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಿಮ್ ಟ್ರೈನರ್ ಹೇಮಂತ್ ಮತ್ತು ಶ್ರೀನಿವಾಸ್ ನೇತೃತ್ವದಲ್ಲಿ ಹೈಟೆಕ್ ರಾಯಲ್ ಸ್ಟ್ರೆಂತ್ unisex gym ಅನ್ನ ಇದೇ ಫೆಬ್ರವರಿ 15ರಂದು ಭಾನುವಾರ ಶಿವರಾತ್ರಿ ಹಬ್ಬದಂದು ಪ್ರಾರಂಭಿಸಲಾಗುತ್ತಿದೆ. ಅಮೆರಿಕಾದಿಂದ ಜಿಮ್ ಉಪಕರಣಗಳನ್ನು ತಂದು ಜೋಡಣೆ ಮಾಡಲಾಗಿದ್ದು, ಪ್ರಾರಂಭದ 15 ದಿನಗಳಲ್ಲಿ ಭರ್ಜರಿ ಆಫರ್ ನೀಡಲಾಗುತ್ತಿದ್ದು, ಇದನ್ನ ಸ್ಥಳೀಯರು, ಸುತ್ತಮುತ್ತಲ ಗ್ರಾಮದ ಜನರು ಸದುಪಯೋಗ ಪಡಿಸಿಕೊಳ್ಳಿ ಎಂದು ಮನವಿ ಮಾಡಿದರು.
ನಮಸ್ತೆ, ನನ್ನ ಹೆಸರು ಹೇಮಂತ್ ಅಂತ. ವೇಮಗಲಲ್ಲಿ ರಾಯಲ್ ಸ್ಟ್ರೆಂತ್ ಯೂನಿಸೆಕ್ಸ್ ಜಿಮ್ಮನ್ನು ಓಪನ್ ಮಾಡಿದ್ದು, ಆರ್ಗನೈಸ್ ಮಾಡಿದ್ದೀವಿ. ಇದೇ ಫೆಬ್ರವರಿ 15ಕ್ಕೆ ಓಪನ್ ಮಾಡ್ತಿದ್ದೀವಿ. ಗ್ರ್ಯಾಂಡ್ ಓಪನಿಂಗ್ ಇದೆ, ಎಲ್ಲರೂ ದಯವಿಟ್ಟು ಬರಬೇಕು. ಹಾಗೆ ಬೇರೆ ಜಿಮ್ಗೆ ನಮ್ಮ ಜಿಮ್ಗೆ ಏನಂದ ವ್ಯತ್ಯಾಸ ಅಂದರೆ, ನಾವೆಲ್ಲ ಇಂಪೋರ್ಟ್ ಮಾಡಿಸಿದ್ದೀವಿ ಮೆಟೀರಿಯಲ್ಸ್ ಎಲ್ಲ. ಫುಲ್ ಟೋಟಲ್ ಜಿಮ್ಮೆಲ್ಲ ಇಂಪೋರ್ಟ್ ಮಾಡಿಸಿದ್ದೀವಿ ಮೆಟೀರಿಯಲ್ಲು.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಬೇರೆ ಜಿಮ್ಗೆ ನಮ್ಮ ಜಿಮ್ಗೆ ಮಿಷಿನರಿನೂ ಚೇಂಜ್ ಇದೆ. ಎಲ್ಲ ವರ್ಕೌಟ್ಸ್ಗೂ ಒಂದೊಂದು ಮಿಷಿನರಿ ಇದೆ. ಯಾರಿಗೂ ತೊಂದರೆ ಆಗಲ್ಲ, ಏನೂ ಇಲ್ಲ. ನಾವು ವೇಮಗಲ್ ಭಾಗದಲ್ಲಿ ಹೈಟೆಕ್ ಹೈಟೆಕ್ ಇರಬೇಕಂತ ಹೇಳ್ಬಿಟ್ಟು ಎಲ್ಲ ಅಮೇರಿಕಾದಿಂದ ಇಂಪೋರ್ಟ್ ಮಾಡಿದ್ದೀವಿ ಮೆಟೀರಿಯಲ್ಲು. ಹಾಗೆ 15ನೇ ತಾರೀಕು ಗ್ರ್ಯಾಂಡ್ ಓಪನಿಂಗ್ ಇದೆ, ಎಲ್ಲರೂ ಬರಬೇಕು. ಆಫರ್ಸು ಅಂದರೆ ಈಗ 15 ಡೇಸ್ ಆಫರ್ ಅಂತ ಇಡ್ತಿದ್ದೀವಿ. ಅದು 15 ಡೇಸ್ ಆಫರ್ಸ್ ಅಂದರೆ ಒನ್ ಇಯರ್ಗೆ 10,000 ಇಡ್ತಿದ್ದೀವಿ. ಹಾಗೆ 6 ಮಂತ್ಗೆ 7,000 ಇಡ್ತಿದ್ದೀವಿ. ಹಾಗೆ 3 ಮಂತ್ಸ್ಗೆ 4,000 ಇದೆ. ಮಂತ್ಲಿ ಪ್ಯಾಕೇಜ್ ಅಂದರೆ 1500 ಇದೆ. ಅದಾದಮೇಲೆ 15 ಡೇಸ್ ಆದಮೇಲೆ ಚೇಂಜ್ ಮಾಡ್ತೀವಿ. ಅದಕ್ಕೆ ಎಲ್ಲರೂ ಬಂದು ಜಾಯ್ನ್ ಆಗಿ ಬೇಗ.
ನನ್ನ ಹೆಸರು ಶ್ರೀನಿವಾಸ್. ನಾವು ಇಲ್ಲೇ ವೇಮಗಲ್ನಲ್ಲಿ ರಾಯಲ್ ಸ್ಟ್ರೆಂತ್ ಫಿಟ್ನೆಸ್ ಯೂನಿಸೆಕ್ಸ್ ಜಿಮ್ಮನ್ನು ಓಪನ್ ಮಾಡ್ತಿದ್ದೇವೆ. ನಮ್ಮಲ್ಲಿ ಇರುವಂಥ ಸೌಲಭ್ಯಗಳೇನೆಂದರೆ, ನಮ್ಮ ಜಿಮ್ನಲ್ಲಿ ಪ್ರೀಮಿಯಂ ಇಕ್ವಿಪ್ಮೆಂಟ್ಸ್, USA imported ಮತ್ತು ಸರ್ಟಿಫೈಡ್ ಟ್ರೈನರ್ಸ್ ಇರ್ತೀವಿ. ಮತ್ತು ಎಲ್ಲರಿಗೂ ಒಂದೇ ಸಮನಾಗಿ ವ್ಯಾಯಾಮ ಮಾಡಿಸ್ತೀವಿ. ಇದೇ ತಿಂಗಳು ಫೆಬ್ರವರಿ 15ನೇ ತಾರೀಕು ಇದೇ ಭಾನುವಾರದಂದು ಅದ್ಧೂರಿಯಾಗಿ ಓಪನಿಂಗ್ ಇದೆ. ಎಲ್ಲರೂ ತಪ್ಪದೇ ಬನ್ನಿ.